ಗಣಿಧಣಿ ಗಾಲಿ ಜನಾರ್ದನ ರೆಡ್ಡಿ ತಮ್ಮ ಪುತ್ರಿ ಬ್ರಹ್ಮಿಣಿ ವಿವಾಹವನ್ನ ಯಾರ ಊಹೆಗೂ ನಿಲುಕದ ಅದ್ದೂರಿತನದಿಂದ ಮಾಡಲು ಮುಂದಾಗಿದ್ದಾರೆ. ರೆಡ್ಡಿ ಕುಟುಂಬ ಮಗಳ ಮದುವೆಗೆ ಬೆಂಗಳೂರಿನ ಅರಮನೆ ಮೈದಾನದ 36 ಎಕರೆ ಪ್ರದೇಶದಲ್ಲಿ ಕುಬೇರ ಲೋಕವೊಂದನ್ನೇ ಸೃಷ್ಟಿಸ್ತಾ ಇದ್ದಾರೆ. ಬನ್ನಿ, ಈ ಕುಬೇರ ಲೋಕ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ನೆನಪಿರಲಿ, ನೀವು ಹಂಪಿಯಲ್ಲಿಲ್ಲ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿರೋ ವಿಜಯ ವಿಠಲ ದೇಗುಲ 15ನೇ ಶತಮಾನದಲ್ಲಿದ್ದ ದ್ರಾವಿಡ ಶೈಲಿಯ ಅಸಲಿ ವಿಠಲನನ್ನ ನಾಚಿಸುವಂತಿದೆ. 1 ಕೋಟಿ ವೆಚ್ಚದಲ್ಲಿ ತಲೆ ಎತ್ತಿರೋ ಈ ಮಂದಿರ ಬುಧವಾರ ಗ್ರ್ಯಾಂಡ್ ಮ್ಯಾರೇಜ್ಗೆ ಸಾಕ್ಷಿಯಾಗಲಿದೆ. ಅಂದಾಜು 180 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಳ್ಳಾರಿ ಗಣಿಧಣಿ ಪುತ್ರಿ ಬ್ರಾಹ್ಮಿಣಿ ಕಲ್ಯಾಣ ಮಾಡ್ತಿದ್ದಾರೆ. ಪ್ಯಾಲೇಸ್ ಗ್ರೌಂಡ್ನ 36 ಎಕರೆ ಪ್ರದೇಶ ವಿವಾಹಕ್ಕೆ ಮೀಸಲಾಗಿದ್ದು ಇಂದ್ರಲೋಕದ ವೈಭವ ಸೃಷ್ಟಿಸಲಾಗಿದೆ. ಇಲ್ಲಿನ ಸೃಷ್ಟಿಗೆ ವೈಭೋಗಕ್ಕೆ ಅಹೋರಾತ್ರಿ ಸುಮಾರು 600 ಮಂದಿ ನಿರಂತರವಾಗಿ ದುಡಿಯುತ್ತಿದ್ದಾರೆ.
ಮಾಜಿ ಸಚಿವ ಜನಾರ್ದನ ರೆಡ್ಡಿಯವರ ಮಗಳ ಮದುವೆಯ ಆಡಂಬರದ ಮದುವೆಯ ಸಿದ್ಧತೆ ಈಗಾಗಲೇ ನಡೀತಾ ಇದೆ. ಬೆಂಗಳೂರು ಪ್ಯಾಲೇಸ್ನಲ್ಲಿ ಮದುವೆ 16ನೇ ತಾರೀಕಿಗೆ ನಡೆಯುತ್ತೆ. ಹೀಗಾಗಿ ಇಲ್ಲಿ ಆಡಂಬರದ ಮದುವೆಗೆ ಭಾರೀ ಸಿದ್ಧತೆ ಕೂಡ ನಡೀತಾ ಇದೆ. ಅಂದರೆ ಭಾರೀ ಅಂತಂದರೆ ಅತಿ ದೊಡ್ಡ ಮಟ್ಟದಲ್ಲಿ ಮದುವೆಯನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ ಏನು ಮದುವೆಯ ಒಂದು ವಿಡಿಯೋ ಕೂಡ ಎಲ್ಲೆಡೆ ಹರಡಿತ್ತು. ಈಗ ಆಗಲೇ ಜನರಿಗೆ ಅಚ್ಚರಿಯನ್ನು ಮೂಡಿಸಿತ್ತು ಈ ಮದುವೆ. ಈಗಾಗಲೇ ಏನು ಬೆಂಗಳೂರು ಪ್ಯಾಲೇಸ್ನ ಮುಂಭಾಗದಲ್ಲಿ ಬಹುದೊಡ್ಡದಾಗಿ ಅಂದರೆ 36 ಎಕರೆನಲ್ಲಿ ಸೆಟ್ಟನ್ನು ಮಾಡಿರುವಂಥದ್ದು. ಒಂದು ಹಂಪಿಯ ದೇವಾಲಯ ಇರ್ಬೋದು, ಹಂಪಿಯ ದೇವಾಲಯವನ್ನು ನೋಡ್ಬೋದು. ಯಾವ ರೀತಿ ಅದರ ಹಂಪಿಯ ದೇವಾಲಯದ ಪ್ರತಿರೂಪವನ್ನು ಇಲ್ಲಿ ಯಾವ ರೀತಿ ಮಾಡಲಾಗಿದೆ ಅನ್ನುವಂಥದ್ದು. ಅದರ ಅಕ್ಕಪಕ್ಕದಲ್ಲಿ ಏನು ಹಳ್ಳಿ ಕಟ್ಟೆಯನ್ನು ಮಾಡಲಾಗಿದೆ, ವಿವಿಧ ಏನು ಪ್ರಾಣಿ ಪಕ್ಷಿಗಳನ್ನು ಕೂಡ ಮಾಡಲಾಗಿದೆ. ಇನ್ನು ಅದರ ಜೊತೆ ಜೊತೆಗೇನೆ ವಿಜಯ್ ವಿಠಲ ದೇವಾಲಯವನ್ನು ಮಾಡಿರುವಂಥದ್ದು, ತಿರುಪತಿ ವೆಂಕಟರಮಣ ದೇವಾಲಯವನ್ನು ಮಾಡಿರುವಂಥದ್ದು. ಹಾಗೇನೆ ಇಲ್ಲಿರುವಂತಹ ಸಿದ್ಧತೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲೇ 184 ಕೋಟಿ ವೆಚ್ಚದಲ್ಲಿ ಈ ಒಂದು ಮದುವೆಯನ್ನು ಸಂಭ್ರಮದಿಂದ ಮಾಡಬೇಕಾದ್ರೆ ಅದರಲ್ಲೂ ವಿಶೇಷವಾಗಿ 5 ಕೋಟಿಯಷ್ಟು ಹೂವಿನ ಅಲಂಕಾರಕ್ಕೆ ವೆಚ್ಚವನ್ನ ಭರಿಸಲಾಗಿದೆ. ಹಾಗಿದ್ರೆ ಇದ್ರ ಮೂಲಕ ಲೆಕ್ಕ ಹಾಕಬಹುದು ಬಳ್ಳಾರಿಯಲ್ಲಿ ಇನ್ನೆಷ್ಟು ಅದ್ಧೂರಿಯಾಗಿ ಗ್ರ್ಯಾಂಡ್ ಆಗಿ ಈ ಒಂದು ಮದುವೆಗೆ ಖರ್ಚು ಮಾಡಲಾಗಿದೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಎದ್ದು ಕಾಣುತ್ತೆ.
ಇನ್ನು ಇದೇ ಸ್ಥಳದಲ್ಲಿ ವರ ಮತ್ತು ವಧುವಿಗಾಗಿ 2 ಸುಂದರ ಮನೆಗಳನ್ನ ನಿರ್ಮಿಸಲಾಗಿದೆ. ಅಲ್ಲದೆ 50ಕ್ಕೂ ಹೆಚ್ಚು ಎತ್ತಿನ ಬಂಡಿಗಳು, 50ಕ್ಕೂ ಹೆಚ್ಚು ಜಟಕಾ ಬಂಡಿಗಳು ಅತಿಥಿಗಳನ್ನ ಸ್ವಾಗತಿಸಲಿವೆ. ಥೇಟ್ ಹಳ್ಳಿ ಶೈಲಿಯ ಮನೆಗಳು, ಪಂಚಾಯಿತಿ ಕಟ್ಟೆಯೂ ಇದೆ. ಈ ಎಲ್ಲ ಶ್ರೀಮಂತ ಕಲಾಕೃತಿಗಳ ನಿರ್ಮಾತೃ ಖ್ಯಾತ ಕಲಾವಿದ ಶಶಿಧರ್ ಅಡಪ.
ಒಟ್ನಲ್ಲಿ ಆಕಾಶದ ವಿಸ್ತಾರ ಹೇಗೆ ಕಣ್ಣಳತೆಗೆ ನಿಲುಕುವುದಿಲ್ಲವೋ ಹಾಗೆಯೇ ರೆಡ್ಡಿಗಾರು ತಮ್ಮ ಪುತ್ರಿಯ ಮದುವೆ ಮಾಡ್ತಿರುವ ಅದ್ಧೂರಿತನವು ಊಹೆಗೂ ನಿಲುಕೋದಿಲ್ಲ. ಇಂತಹ ಜಗತ್ ಶ್ರೀಮಂತಿಕೆಯ ವಿವಾಹ ವ್ಯಾಪಕ ಟೀಕೆಗೂ ಗುರಿಯಾಗಿದೆ. ಬೆಂಗಳೂರಿನಿಂದ ಕ್ಯಾಮರಾಮನ್ ಯುಗಂಧರ್ ಜೊತೆ ಮಮತಾ ಮರ್ಧಾಳ, ಸುವರ್ಣ ನ್ಯೂಸ್.